ಕರ್ನಾಟಕ ಗೋವಾ ಪ್ರಾಂತೀಯ ಮಾಹೇಶ್ವರಿ ಯುವ ಸಂಘಟನೆ ಹಾಗೂ ಮಹೇಶ್ವರಿ ಯುವ ಮಂಡಳ ರಾಮದುರ್ಗ ಇವರ ವತಿಯಿಂದ ಮಹೇಶ್ವರಿ ಸಮಾಜದ 5157ನೇ ವರ್ಷದ ಉತ್ಪತ್ತಿ ದಿವಸ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಒಂದು ಕಾರ್ಯಕ್ರಮವನ್ನು ಮಹೇಶ್ವರಿ ಸಮಾಜದ ಎಲ್ಲ ಯುವಕರು, ಮುಖಂಡರು ಸೇರಿ ರಾಮದುರ್ಗ ತಾಲೂಕಿನ ಹುತಾತ್ಮ ಚೌಕ್ ಬಳಿ ಇರುವ ಶಂಕರಲಿಂಗ ದೇವಸ್ಥಾನದಿಂದ ಶ್ರೀ ಪಟ್ಟಣದ ಶ್ರೀ ತೇರ್ಬಜಾರದಲ್ಲಿರುವ ವೆಂಕಟೇಶ್ವರ ದೇವಸ್ಥಾನದವರೆಗೂ ಮಹೇಶ ನವಮಿ ಭಾವಚಿತ್ರವನ್ನು ಮೆರವಣಿಗೆ ಮೂಲಕ ತೆಗೆದುಕೊಂಡು ಹೋದರು. ಈ ಒಂದು ಸಂದರ್ಭದಲ್ಲಿ ಮಕ್ಕಳ ಒಂದು ಸಾಂಸ್ಕೃತಿಕ ಉಡುಗೆ ತೊಡುಗೆಗಳು, ಅಂದರೆ ಶಿವ ಪಾರ್ವತಿ, ಗೋಮಾತೆಯ ವೇಷಭೂಷಣಗಳು ಆಕರ್ಷಿತಗೊಂಡಿದ್ದವು. ತದನಂತರ ಈ ಒಂದು ಮೆರವಣಿಗೆ ವೆಂಕಟೇಶ್ವರ ದೇವಸ್ಥಾನವನ್ನು ತಲುಪಿ, ತದನಂತರ ಅಲ್ಲಿ ಮಹೇಶ್ವರಿ ಸಮಾಜದ ಎಲ್ಲ ಯುವಕರು, ಹಿರಿಯರು ಸೇರಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಿದ್ದರು. ತದನಂತರ ಮಹೇಶ್ವರಿ ಸಮಾಜದ ಎಲ್ಲ ಪದಾಧಿಕಾರಿಗಳಾಗಿರ್ಬೋದು, ಅನೂಪ್ ರಾಠಿ, ವೈಭವ್ ಬುತ್ತಡ, ದಿನೇಶ್ ದರಕ್, ಪುರುಷೋತ್ತಮ್ ಲಾಹೋಟಿ, ಇನ್ನೂ ಹತ್ತು ಹಲವು ಯುವಕರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಜೈ ಮಹೇಶ್, ಜೈ ಮಹೇಶ್, ಜೈ ಮಹೇಶ್, ಜೈ ಮಹೇಶ್.